ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿಯಲ್ಲಿ ಪ್ರಶಸ್ತಿಗಳ ಸುರಿಮಳೆಯೇ ಹರಿದಿದೆ. ಹೌದು, ಚಿನ್ನದ ಗಣಿಯಲ್ಲಿ ಶಾಲೆಯ ದೈಹಿಕ ಶಿಕ್ಷಕರಾದ ರಾಯಪ್ಪ ಬಳಗನೂರವರಿಗೆ ರಾಷ್ಟ್ರೀಯ ಕ್ರೀಡಾ ರತ್ನ ಪ್ರಶಸ್ತಿ ಲಭಿಸಿದ್ದು, ಮೌನದ್ದೀನ್ ಬೂದಿಹಾಳ್, ಮೋಹನ್ ಗೋಸ್ಲೆ ಕರಡ್ಕಲ್, ವಿಘ್ನೇಶ್ ಹಿರೇನಗನೂರ್ ಅವರಿಗೆ ಕರುನಾಡ ಕಣ್ಮಣಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡಲಾಯಿತು. ಬೆಂಗಳೂರಿನ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಪ್ರತಿಷ್ಠಿತ ಟ್ರಸ್ಟ್ ಬೆಂಗಳೂರು ಅರ್ಪಿಸುವ ಕೆಂಪೇಗೌಡ ಕರ್ನಾಟಕ ಪ್ರಾದೇಶಿಕ ಸಾಂಸ್ಕೃತಿಕ ಕಲಾ ಉತ್ಸವ ಹಾಗೂ ಕೆಂಪೇಗೌಡರ ಕೊಡುಗೆ ಕುರಿತು ವಿಚಾರ ಸಂಕಿರಣ ಮತ್ತು ವಿಶ್ವೇಶ್ವರಯ್ಯ ರಾಷ್ಟ್ರೀಯ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ಹಿಂಭಾಗದಲ್ಲಿರುವ ಬಯಲು ರಂಗಮಂದಿರದಲ್ಲಿ ನಡೆಯಿತು. ವರದಿ ಅಬ್ದುಲ್ ರಶೀದ್, KK2 news, Lingsugur.
ವಸ್ತು ಇಲ್ಲಿಲ್ಲ ಜೋಕೆ ಅನ್ನುವಂಥದ್ದು. ಅಂದ್ರೆ ಮನುಷ್ಯ ಒಂದಲ್ಲ ಒಂದು ಸಂದರ್ಭಕ್ಕೆ ಆಯಾಯ ಕಾಲಘಟ್ಟವನ್ನ ಜರೆಯುವಂಥದ್ದು ಮತ್ತು ಹೊಗಳುವಿಕೆದು ಈ ಕಾಲಘಟ್ಟದ ಅಸ್ಮಿತೆಗಳು ಅನ್ನುವಂಥದ್ದನ್ನ ನಾವ್ಯಾರೂ ಸಹ ಮರೆಯುವಂತಿಲ್ಲ ಅನ್ನುವಂಥದ್ದು. ಕೆಂಪೇಗೌಡರ ಬಗ್ಗೆ ನಿಜವಾದ ಒಂದು ಒಳ್ಳೆ ಉಪನ್ಯಾಸವನ್ನ ಒಂದು ಭಾವನಾತ್ಮಕವಾಗಿ, ಒಂದು ಸಂಶೋಧನಾತ್ಮಕವಾಗಿ ಎರಡರ ದೃಷ್ಟಿಕೋನವನ್ನ ನಾವು ನಿಮ್ಮ ಮುಂದೆ ನೋಡಿರುವಂಥದ್ದು ನಿಜವಾಗ್ಲೂ ಬಹಳ ಸಾರ್ಥಕ ಅನ್ನಿಸ್ತು ಈ ಗೋಷ್ಠಿ ಅನ್ನುವಂಥದ್ದು, ಈ ಕಾರ್ಯಕ್ರಮ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಒಂದು ಸಂಶೋಧನಾತ್ಮಕವಾಗಿ ನೋಡುವಂಥದ್ದು, ಒಂದು ಭಾವನಾತ್ಮಕವಾಗಿ, ಒಂದು ಸಾಹಿತ್ಯಾತ್ಮಕವಾಗಿ ಎಲ್ಲರ ಕಣ್ಣರಳಿಸಿ ಕಣ್ಣೊರಳಿಸಿ ನೋಡುವಂತೆ ಈ ಕಾರ್ಯಕ್ರಮ ಮಾಡ್ತು ಅನ್ನುವಂಥದ್ದು ನಿಜವಾಗ್ಲೂ ನನಗೂ ಸಹ ಸಾರ್ಥಕ ಭಾವ ಬಂದಂಥದ್ದು ಈ ಗೋಷ್ಠಿಯಿಂದ, ಈ ಕಾರ್ಯಕ್ರಮದಿಂದ ಅನ್ನುವಂಥದ್ದು. ಎಲ್ಲರೂ ಸಹ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.